Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ಭಾರತದ ಅತ್ಯಂತ ವಿಶಾಲವಾದ ನದಿ ಯಾವುದು? A Ganga, B Tunga, C Brahmaputra, D Godavari. ಉತ್ತರ ಸಿ ಬ್ರಹ್ಮಪುತ್ರ. ಭಾರತದ ಅತ್ಯಂತ ವಿಶಾಲವಾದ ನದಿ ಬ್ರಹ್ಮಪುತ್ರ. ಎರಡನೇ ಪ್ರಶ್ನೆ, ಯಾವ ಗ್ರಹವು ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿದೆ? ಎ ಮಂಗಳ, ಬಿ ಗುರು, ಸಿ ಶುಕ್ರ, ಡಿ ಬುಧ. ಉತ್ತರ ಡಿ ಬುಧ. ಬುಧ ಗ್ರಹವು ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿದೆ. ಮೂರನೇ ಪ್ರಶ್ನೆ, ಗಣಿತದ ಏಕೈಕ ಸಮ ಅವಿಭಾಜ್ಯ ಸಂಖ್ಯೆ ಯಾವುದು? ಎ ಎರಡು, ಬಿ ಆರು, ಸಿ ನಾಲ್ಕು, ಡಿ ಮೂರು. ಉತ್ತರ ಎ ಎರಡು. ಗಣಿತದ ಏಕೈಕ ಸಮ ಅವಿಭಾಜ್ಯ ಸಂಖ್ಯೆ ಎರಡು. ನಾಲ್ಕನೇ ಪ್ರಶ್ನೆ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಯಾರು? ಎ ಮುಖ್ಯಮಂತ್ರಿ, ಬಿ ರಾಜ್ಯಪಾಲರು, ಸಿ ಪ್ರಧಾನಮಂತ್ರಿ, ಡಿ ಗೃಹ ಮಂತ್ರಿ. ಉತ್ತರ ಸಿ ಪ್ರಧಾನಮಂತ್ರಿ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಪ್ರಧಾನಮಂತ್ರಿ. ಐದನೇ ಪ್ರಶ್ನೆ, ಮಹಾಭಾರತದಲ್ಲಿ ಭೀಮನು ಯಾರ ವರಪುತ್ರ? A Indra, B Agni, C Varuna, D Vayu.
ಉತ್ತರ ಡಿ ವಾಯು. ಮಹಾಭಾರತದಲ್ಲಿ ಭೀಮನು ವಾಯುದೇವನ ವರಪುತ್ರನಾಗಿದ್ದಾನೆ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.